ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಎಲ್ಲಿ ನೋಡಿದರೂ ಸ್ವಚ್ಛತೆಯ ಒಂದು ಕುಂಠಿತ ಎದ್ದು ಕಾಣುತ್ತಾ ಇದೆ. ತಾಲೂಕಾಡಳಿತಕ್ಕೆ ಹಾಗೂ ತಾಲೂಕಾ ಪಂಚಾಯತಿಗೆ ಅದೆಷ್ಟೋ ಸಾರಿ ಮನವಿ ಮಾಡಿಕೊಂಡರೂ ಸಹ ಹಳ್ಳಿಗಳಲ್ಲಿ ಆಗಲಿ ನಗರಗಳಲ್ಲಿ ಆಗಲಿ ಸ್ವಚ್ಛತೆಯ ಒಂದು ಕುಂಠಿತ ಎದ್ದು ಕಾಣ್ತಾ ಇದೆ. ಇದಕ್ಕೆ ಉದಾಹರಣೆ ಎಂಬಂತೆ ಇಂದು ರಾಮದುರ್ಗ ತಾಲೂಕಿನ ನರಸಾಪುರ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂಥ ಒಳಚರಂಡಿ ವ್ಯವಸ್ಥೆ ಕೂಡ ಸಂಪೂರ್ಣ ಹಾಳಾಗಿದ್ದು, ಅಲ್ಲಿ ಒಳಚರಂಡಿ ಅಂದರೆ ಚರಂಡಿ ಗಟಾರ ವ್ಯವಸ್ಥೆ ಸರಿಯಾಗಿಲ್ಲ, ನೀರು ಮುಂದೆ ಹೋಗ್ತಾ ಇಲ್ಲ ಅಂಥೇಳಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯ ಮುಂದೆ ಒಂದು ತಾತ್ಕಾಲಿಕ ಒಡ್ಡುಗಳನ್ನು ನಿರ್ಮಿಸಿ ಅದರಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇದನ್ನು ಸಾಕಷ್ಟು ಬಾರಿ ಪಂಚಾಯತಿ ಅಧಿಕಾರಿಗಳಿಗೆ ಹಾಗೂ ಅಲ್ಲಿ ಪಂಚಾಯತಿನ ಮೆಂಬರ್ಗಳಿಗೆ ಹೇಳಿದರೂ ಸಹ ಯಾವುದೇ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಆದ್ದರಿಂದ ಇವತ್ತು ನಮ್ಮ ಜೆ ಬಿ ಎಂ ವಾಹಿನಿ ಜೊತೆ ಅಲ್ಲಿನ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಬನ್ನಿ ನೋಡೋಣ.
ಇಲ್ಲಿ ಒಳಗ್ರಿ ಪೂರಾ ಹೊಲಸು ಮಾರ್.
ಅಮ್ಮಾರಿಗೆ ಎಷ್ಟು ದಿವಸದಿಂದ ಈ ಪ್ರಾಬ್ಲಮ್ ಆತತ್ರಿ ಇಲ್ಲಿ?
ಈಗ ಒಂದ್ ಸನೇಕ್ ಒಂದ್ ತಿಂಗಳ ದಿನ ಆತ್ರಿ ಇದ.
ಗಟ್ರ ನೀರು ನಿಂತ.
ಹ್ಞೂನ್ರಿ.
ನಾವ್ ಗೊಜ್ಜೆ ಆತೀವ್ರಿ, ಬಕೆಟ್ನ್ಯಾಗ ತಗೊಂಡ್ ತಗೊಂಡ್ ಗಾಯ ಬಾಳ ಆಗತ್ತೇವ್ರಿ, ಮಕ್ಳಿಗ್ ಪ್ರಾಬ್ಲಮ್ ಆಗತೈತ್ರಿ ಅದ.
ಹೋಗಿ ಎತ್ತಾತಿ ತಿಪ್ಪಿಗೆ ಹಚ್ಚಿ ಚಳಿ ಬರ್ದ್ರಿ.
ಹಂಗ್ ನಿಂತು ಇಲ್ರಿ, ಬಕೆಟ್ನ್ಯಾಗ ತುಂಬ್ಕೋತ್ರಿ, ದೂರ ಮ್ಯಾಗ ಗೊಜ್ಜ ಗೊಜ್ಜೆ ಬರಾತಿರಿ.
ನೀವು
ದಿನಾ ಒಂದಕ್ಕೆ ಎಷ್ಟೊತ್ ಗೊಜ್ಜುತ್ರಿ ನಾವ.
ಪಂಚಾಯತಿ ಅವ್ರಿಗೆ ಹೇಳಿರಿ?
ಹೇಳಿವ್ರಿ, ಗಂಡ ಮಕ್ಳು ಬಿಟ್ಟಿವ್ರಿ, ಗಂಡ ಮಕ್ಳು ಇದಾಗ್ಲಿಕ್ಕ ಹೆಣ್ಮಕ್ಳು ಹೋಗಿ ಬಂದಿವ್ರಿ.
ಹೇಳ್ಯಾರ್ರಿ ಅವ್ರ ಏನು.
ಈಗ
ಏನಂದ್ರ ಈಗ ಮೆಂಬರ್ಗಳು ಪಿ ಡಿ ಒ ಏನಂತಾರ್ರಿ?
ಫೋಟೋ ಹೊಡದ್ ಬಿಡ್ತಾರ ಹೇಳ್ರಿ ಅದನ್ನ. ಅವ್ರ ಏನಂತಾರ್ರಿ, ಅವ್ರು ಕಪ್ಪ ಕರಿ ಕಟ್ ಬಾತ ನಾವ್ ಹೋಗೋಣ ಬರ್ತೀವಿ ಬರ್ತೀವಿ ಅಂತಾರ್ರಿ.
ಈಗ ನೋಡ್ ಹೋದ್ರಿ ಗಪ್ಪ ಹೋಗ್ ಪಂಚಾಯತ್ ಕೂತ್ ಬಿಟ್ರಿ ನೋಡ್ರಿ.
ಈಗ ಕಿಲಿ ಹಾಕಿದ್ರಿ ಅಮ್ಮ, ಮತ್ತೆ ಕಿಲಿ ಯಾಕೆ ತೆಗದ್ರಿ?
ಅವ್ರ ಅವ್ರ ಕಂಪ್ಲೀಟ್ ಕೊಡ್ತೀವಿ, ಅದನ್ನ ಕೊಡ್ತೀವಿ, ಮ್ಯಾಗ ಕಳಿಸ್ತೀವಿ ಅಂತಾರ್ರಿ. ಕಿಲಿ ಹಾಕಿರ್ತೀರಿ ಅವ್ರ.
ಅರ್ಜಿ ಹಾಕಾಕತ್ರ ನಮ್ಮನ್ನ ಒಳಗ್ ಹೋಗತ್ತಾರಲ್ರಿ ಎಲ್ಲಾರು.
ಒಳಗ್ ಹೋಗತ್ರ ಹೋಗತ್ತಂದ್ರ ನೀವ ಮಾಡಕ್ ಹೋಗಿದ್ರಿ ಅದನ್ನ.
ಇದಕ್ ಏನ್ ಸೊಲ್ಯೂಷನ್ ಕೊಡ್ತೀರಿ ಕೊಡ್ರಿ ನೋಡ್ರಿ, ನಮ್ಗ್ ನೋಡ್ರಿ.
ದಾರಿ ಬೇಕ್ರಿ,
ನಮಗ್ ಬಾಳ ತೊಂದ್ರೆ ಆಗೇತ್ರಿ ಇದ್ರಿಂದ ಮತ್ತ.
ಮಾತಂತಾರಿ. ಆ, ಅದನ್ನೆಲ್ಲ ಕೇಳಾಕಿ ಓಣ್ಯಾನ್ ಮಂದಿ ನಮ್ಗೆ ಹುಟ್ಟಿನಾರ ಅವ್ರಿ.
ನಿರ್ವಲ್ರಿ ದಿನ.
ಆ, ನಮ್ಗ ಹುಟ್ಟ್ಯಾರ, ಅದಕ್ಕ ಬಾಯ್ ಮಾಡಿ ಜಿಗ್ದಾಡ್ತಾರ ಅಂತಾರ್ರಿ ಅವ್ರ.
ಈ ರೀ ಈ ರೀತಿ ನೀವು ಮನಿ ಮುಂದೆ ಒಡ್ಡ ಹಾಕೋದು ಅದನ್ನ ತೆಗೆದ್ ಬಿಟ್ರೆ ಚಲೋ ಆಗ್ತೈತಲ್ಲ, ಅದನ್ನ ಯಾಕೆ ಹಾಕಾಕತ್ತೀರಿ?
ಜವಾಬ್ದಾರಿ ಇಲ್ಲೇ ಬರ್ತೈತಿ ನೋಡ್ರಿ. ನಿಮ್ ಮನ್ಯಾನವ್ರ ಯಾಕೆ ಕೇಳ್ತಾರ್ರಿ? ನಮ್ಮ ಮನಿ ಮುಂದ್ ನಿಮ್ದೆಲ್ಲ, ನಮ್ಮ ಮನಿ ಮುಂದ್ ನಾವ್ ಎಷ್ಟೊತ್ತಿದ್ ಮಾಡೋಣ ಅಂತಾರ್ರಿ.
ಈಗ ಅವ್ರು ನಮ್ಮ ದಾರಿ ಪ್ರಾಬ್ಲಮ್ ಇಂದ ಈ ಗಟ್ಟರಿ ಪ್ರಾಬ್ಲಮ್ ಚಲೋ ಆಗೈತಿ ನೋಡ್ರಿ.
ಇವ್ರ ಹರಿ ಬಂತಂದ್ರಿ ಇಲ್ಲಿ ನಿಂದಿರ್ತತ್ರಿ. ಇವ್ರ ಎಲ್ಲಾರು ಒಡ್ಡ ಹಾಕಿರ್ರಿ. ಈಗ ಇವ್ರ
ಅರ್ಜಿ ನಾ ಫೋನ್ ಹಚ್ಚಾಚ ನನ್ಗೆ ಹೇಳ್ಬೇಡ, ನಿಂಗೆ ಹೇಳ್ಬೇಡ ಅಂತ ಹೇಳಿ ವಾಪಸ್ ಕ್ಯಾನ್ಸಲ್ ಮಾಡ್ರಿ ಅದನ್ನ. ನಮ್ ದೊಡ್ಡ ಮಾಮಾರು ಕ್ಯಾನ್ಸಲ್ ಮಾಡಿ ಮನ್ಯಾಗ ಕೂತ್ರಿ ಅದನ್ನ. ಅರ್ಜಿ ಹಾಕಕತ್ರ ಅದ್ನ ನಾವು ಒಂದ್ ಅರ್ಜಿ ಕೊಟ್ಟು ಬರ್ತೀವ್ರಿ, ಅದನ್ನ ಸುಳ್ಳು ಮಾಡ್ತಾರ್ರಿ ಅವ್ರ.
ಒಟ್ಟ ಆಧಾರ್ ಏನಾರ
ಈಗ ಪಂಚಾಯತಿಗೆ ಯುವ ಬರ್ತೀವಿ, ಯುವ ಅವ್ರು ಬರ್ತೀನಿ ಅಂದಾರಮ್ಮ ಈಗ ತಾಲೂಕ್ ಪಂಚಾಯತಿ ಈಗ ಬರ್ತೀವಿ ಅಂದ.
ಹ್ಞೂನ್ರಿ. ಬರ್ಲಾರ್ರಿ.
ಇದಕ್ ನೀರ್ ಹೋಗಾಕ ದಾರಿನ ಇಲ್ರಿ. ಮತ್ತ್ ಅಡ್ಡಾಡಕ್ನು ದಾರಿ ನಿಂದ್ರಸ್ಯಾರ್ರಿ ನೀರ್.
ಹಲೋ, ನರಸಾಪುರ. ಹ್ಮ್
ಮತ್ತ್ ಹಂಗೊಂದು ಹಂಗೊಂದು ಸನಿ ಐತ್ರಿ ಅಲ್ಲಿ ಅದಕ್ಕೆ ಬಿಟ್ಟಾರ.
ಇಲ್ಲ,
ಬರ್ರಿ.
ಹಾ ಹಾ. ಪಂಚಾಯತಿ ಕಿಲಿ ಹಾಕಿದ್ರಿ ಇವತ್ತ?
ಇದು ಒಂದ್ ಅರ್ಧ ಊರಿಗ್ರಿ ಆ ಗಟ್ರ ನೀರ್ ಹೋಗಾಕ ದಾರಿ ಇಲ್ರಿ, ಮುಂದ ಅಡ್ಡಾಡಕ್ ದಾರಿ ಇಲ್ರಿ.
ಗಟ್ರ ಇತ್ತ, ಅದ್ ಮುಚ್ಚಿ ಮನಿ ಕಟ್ಕೊಳಕತ್ತಾರ.
ಮುಚ್ಚಿ ಮುಚ್ಚ್ಯಾರ್ರಿ ಅದನ್ನ ಇದನ್ನ ಮಾಡ್ಯಾರ್ರಿ ಪೂರಾ
ಅತಿಕ್ರಮಣ ಆಗಕತ್ತೈತಿ.
ಹ್ಞೂ ರೀ, ಭಾಳ ಅದಾವ್ರಿ ಇಂಥವ.
ಅತಿಕ್ರಮಣ ಮಾಡ್ಯಾರ.
ಒಳಚರಂಡಿ ವ್ಯವಸ್ಥೆ.
ಅದು ಇಲ್ರಿ.
ಅದ್ ಮುಚ್ಚಾರ್ರಿ, ಅದನ್ನ ಮ್ಯಾಲ ಮುಚ್ಚಾರ್ರಿ ಅದನ್ನ.
ಅದ ಅದ್ರ ಅದ್ರ ಮ್ಯಾಗ ಇದನ್ನ ಮಾಡ್ಯಾರ.
ಇದ
ಬರೋಬ್ಬರಿ ಐತ್ರಿ ಮೊದಲ ಗಟ್ರ ಇತ್ರಿ, ದಾರಿ ಇತ್ರಿ ಹನ್ನೆರಡು ಫೂಟ.
ಇದಕ್ಕೆ ಮೊದಲ ಗಟ್ರ ಐತ್ರಿ, ಎಲ್ಲಾ ಐತ್ರಿ, ದಾರಿ ಐತ್ರಿ.
ಈಗ ಯಾಕೆ ಅವ್ರು ಮುಚ್ಕೊಳಕತ್ತಾರ?
ಅದ್ ಧಮ್ಕಿ ರೀ,
ಅದ್ ನಮ್ಮ ಜಾಗ ಅಂತಾರ್ರಿ. ಏ ಅಲ್ಲ, ನಮ್ಮ ಜಾಗ ಅಂತ ಹೇಳ್ತಾರ್ರಿ ಅವ್ರ.
ಇದಕ್ಕ ಪಂಚಾಯತಿ ಅವ್ರು ಏನು ಕ್ರಮ ತಗೊಂಡಿಲ್ಲ?
ಇನ್ನು ಏನು ತಗೊಂಡಿಲ್ರಿ.
ಏನು ಇಲ್ರಿ.
ಒಂದ್ ತಿಂಗಳ ಆತ್ರಿ ಹೇಳಾಕ.
ಈಗ ಮೆಂಬರ್ಗಳಾಗ್ಲಿ ಅಥವಾ ಪಿ ಡಿ ಒಗಳಾಗ್ಲಿ?
ಏನಿಲ್ರಿ, ಮಾಡ್ತೀವಿ ಅಂತಾರ್ರಿ, ಮತ್ತು ಸುಮ್ಮನೆ ಅಡ್ಡಾಡ್ತಾರ.
ಯಾರ್ ರೊಕ್ಕ ತಿಂತಿಂದ ಸುಮ್ಮ ಇದು ಮೇನ್ ಪಿಡೋನೇ ಇದು ಕೊನೆಗಾರ್ರಿ.
ಇಲ್ಲ, ನಾವು ಇವಾಗ ಹೇಳ್ತೀವಲ್ರಿ ಏನೇ.
ಈ ತರ ಆಗಿ ಎಷ್ಟ್ ದಿನ ಆಯ್ತು ಸರ್ ಇದು?
ಒಂದ್ ತಿಂಗಳ ಆತ್ ನೋಡ್ರಿ ಸರ್.
ಒಂದ್ ತಿಂಗಳ ಮ್ಯಾಲ ಆತ್ರಿ.
ಇದನ್ನ ಇದನ್ನ ಪಿ ಡಿ ಒ ಗಮನಕ್ಕೆ ತಂದಿದ್ರೋ ಇಲ್ಲೋ?
ಭಾಳ ಸಮಸ್ಯೆ ಆಗೈತಿ ಇಲ್ಲಿ ಜನ ಅಡ್ಡಾಡ್ ಜನಕ್ಕೆ. ಪಿಡಿಯೋಗನ್ಯಾಕ ಹೋಗಿ ಭೇಟಿ ಬಂದಿವಿ ಪಿಡಿಯೋಗ್ರಿ.
ತಂದಿದ್ದೀವ್ರಿ.
ಹಾ ರೀ.
ಅವ್ರ ಏನ್ ಕೆಲಸ ಮೈ ಮೇಲೆ ತಗೋಲ್ರಿ.
ಎರಡ್ ಸಲ ಹೋಗಿ
ಅಧ್ಯಕ್ಷರು, ಉಪಾಧ್ಯಕ್ಷರು?
ಎಲ್ಲಾರು ಭೇಟಿ ಆಗಿರಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಗೊತ್ತತ್ರಿ.
ಅವ್ರಿಗೆ ಭೇಟಿ ಆಗಿವ್ರಿ. ಅವರು
ಯಾರು ಸನಿಯಕ್ಕೆ ಇಲ್ಲ, ಓಣಿ ಸನಿಯಕ್ಕೆ ಬರವಲ್ರಿ. ಅವ್ರು ಕರ್ಕೊಂಬಂದ್ ಇಲ್ಲಿ ಅಡ್ಡಾಡ್ಸ್ಬೇಕ್ರಿ ಒಮ್ಮೆ.
ಐದ್ ಮಂದಿ ಮೆಂಬರ್ಗಳು ಅದಾರ ಈ ವಾಡಿಗ್ರಿ, ಏನು ಬರುದಿಲ್ಲ ಅವ್ರ.
ಮೆಂಬರ್ಗಳು ಕರ್ಕೊಂಡ್ ಪಿಡಿಯೋನ ಕರ್ಕೊಂಬರ್ಬೇಕು, ಮೆಂಬರ್ ಕರ್ಕೊಂಬರ್ಬೇಕು ಇಲ್ಲಿ.
ಕಿಲಿ ಯಾಕೆ ತೆಗೆದ್ರಿಪ್ಪ?
ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟ ತೆಗ್ದಿರ್ರಿ.
ಅವ್ರ ಪಿಡಿಯೋ ಒಳಗೆ ಕೆಲಸ ಮಾಡ್ಕೊಡ್ತಂತ ಹೇಳ್ರಿ. ಈಗ ಒಂದ್ ತಾಸು ಟೈಮಿಗೆ ಕೊಡ್ದನ್ರಿ, ಅದಕ್ಕೆ ಒಂದ್ ತಾಸು ಟೈಮಿಗೆ ಕೊಟ್ಟಿರಿ ಪಿಡಿಯೋಗ. ನೀರ್ ಪಾಸ್ ಮಾಡ್ಕೊಡ್ತಂತ ಹೇಳ್ಯಾರ ಅವ್ರು.
ಕುಡಿ ನೀರಿನ ವ್ಯವಸ್ಥೆ ಐತಿ?
ಐತ್ರಿ.
ಐತ್ರಿ, ಕುಡಿ ನೀರು ವ್ಯವಸ್ಥೆ ಐತ್ರಿ.
ಕುಡಿ ನೀರಿನ ವ್ಯವಸ್ಥೆ
ಕುಳೂರಪ್ಪನ ಪುಣ್ಯದಿಂದ ನೀರ್ ರಗಡ ಐತ್ರಿ.
ರೋಡಿಂದ.
ಹಾ, ನಮ್ಗೆ ಅದ್ರಾಗ ದಾರಿ ಬೇಕ್ರಿ, ಗಟ್ರ ಬೇಕು, ನೀರ್ ಪಾಸ್ ಆಗ್ಬೇಕು.
ದಾರಿ ಗಟ್ರ.
ಹನ್ನೆರಡು ಫುಟ್ ದಾರಿ ಇತ್ರಿ ಅದ. ಈಗ ಅದನ್ನೆಲ್ಲ ಮನಿ ಇದು ಮಾಡಾಕ್ತಾರ.